ಹಲೋ ನಮಸ್ಕಾರ ಸ್ನೇಹಿತರೆ, welcome to my cooking channel. ನಾನಿವತ್ತು ಮಂಗಳೂರು ಸ್ಪೆಷಲ್ ಅಕ್ಕಿ ರೊಟ್ಟಿ ಮತ್ತು ಬಂಗುಡೆ ಮೀನಿನ ಸಾರು ಮಾಡ್ತಾ ಇದ್ದೇನೆ. ರೊಟ್ಟಿ ಅಂತೂ ಎಷ್ಟು ಸಾಫ್ಟಾಗಿದೆ ಅಂದರೆ ನೋಡಿ, ತುಂಬ ರುಚಿಯಾಗಿದೆ. ಬಂಗುಡೆ ಮೀನು ಅಷ್ಟು ದೊಡ್ಡ ದೊಡ್ಡ ಮೀನು ತೊಗೊಂಡಿದ್ದೇನೆ. ದೊಡ್ಡ ಬಂಗುಡೆ ಮೀನಾದ್ರಿಂದ ಇದರ ಮೊಟ್ಟೆ ಕೂಡ ನೋಡಿ ತುಂಬ ದೊಡ್ಡದಿದೆ. ದೊಡ್ಡ ಬಂಗುಡೆ ಮೀನು ಸಾರು ಅಕ್ಕಿ ರೊಟ್ಟಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ಇದರ ಟೇಸ್ಟ್ ಅಂತುಂಟಲ್ಲ, ಜೀವನದಲ್ಲಿ ಮರೀಲಿಕ್ಕಿಲ್ಲ, ಅಷ್ಟು ಒಳ್ಳೆಯದಾಗ್ತದೆ ನಮಗೆ, ರುಚಿಯಾಗಿ ಆಗ್ತದೆ. ದೊಡ್ಡ ಬಂಗುಡೆ ಸಾರು ತುಂಬ ಟೇಸ್ಟ್ ಆಗ್ತದೆ ಅಕ್ಕಿ ರೊಟ್ಟಿ ಜೊತೆ, ರೈಸ್ ಐಟಮ್ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ಬನ್ನಿ ಅಕ್ಕಿ ರೊಟ್ಟಿ ಫಸ್ಟ್ ನಾವು ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಏನೆಲ್ಲ ಮಾಡುವ ಅಂತ ನೋಡೋಣ. ನೋಡಿ, ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೇನೆ. ಇದು ನೀರು ದೋಸೆ ಎಲ್ಲ ಮಾಡುವ ಅಕ್ಕಿ ಅಲ್ಲ, ಇನ್ನೊಂದು ಅಕ್ಕಿ ಬರ್ತದಲ್ಲ ರೇಷನಲ್ಲಿ, ನಾವು ಇದು ಅಕ್ಕಿ ಶಾವಿಗೆ ಎಲ್ಲ ಮಾಡ್ತೇವೆ, ತುಳುವಿನಲ್ಲಿ ಸೇಮೆದಡ್ಡಲ್ ಅಂತ ಹೇಳ್ತಾರೆ. ಆ ಅಕ್ಕಿಯನ್ನು ತೊಗೊಂಡಿದ್ದೇನೆ. ಈಗ ನಾನು ಒಂದು ಬೌಲಲ್ಲಿ ಹಾಕಿದ್ದೇನೆ. ಒಂದು 7-8 ರೊಟ್ಟಿ ಮಾಡುವಷ್ಟು ನಾನು ಅಕ್ಕಿ ತೊಗೊಂಡಿದ್ದೇನೆ. ಇದನ್ನು ನಾವು ಒಂದು 3-4 ಗಂಟೆಯಷ್ಟು ನೆನೆಲಿಕ್ಕೆ ಬಿಡುವ. ಅದಕ್ಕೆ ನಾನು ನೋಡಿ ನೆನೆಲಿಕ್ಕೆ ಬಿಟ್ಟಿದ್ದೇನೆ. ಇದು ನೆನೆದ ನಂತರ ನಾನು ಪುನಃ ಈ ಅಕ್ಕಿಯನ್ನು ಬಿಸಿ ನೀರಿಗೆ ಹಾಕ್ತೇನೆ. ಬಿಸಿ ನೀರಿಗೆ ಯಾಕೆ ಹಾಕ್ತೇನೆ ಅಂದರೆ, ನಾವು ರುಬ್ಬುವಾಗ ಸ್ವಲ್ಪ ಸಾಫ್ಟ್ ಆಗ್ತದೆ ಬಿಸಿ ನೀರಲ್ಲಿ ಹಾಕಿದರೆ, ಇಲ್ಲದ್ರೆ ರುಬ್ಬಲಿಕ್ಕೆ ಸಹ ಆಗುವುದಿಲ್ಲ, ಮತ್ತು ತುಂಬ ತೆಳುವಾಗ್ತದೆ. ಅದಕ್ಕೆ ನಾನು ಬಿಸಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ನೋಡಿ, ಬಿಸಿ ನೀರು ತಣ್ಣಗಾದ ಮೇಲೆ ಈಗ ನಾನು ಮಿಕ್ಸಿಯಲ್ಲಿ ರುಬ್ಬಲಿಕ್ಕೆ ತರ್ತಾ ಇದ್ದೇನೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ಬಿಸಿ ನೀರಲ್ಲಿ ಹಾಕಿದ್ರಿಂದ ತುಂಬ ಸಾಫ್ಟ್ ಆಗ್ತದೆ. ಈಗ ಮಿಕ್ಸಿಯಲ್ಲಿ ರುಬ್ಬುವ. ಇಲ್ಲಾಂದರೆ ಈ ಅಕ್ಕಿ ಉಂಟಲ್ಲ, ಬಿಸಿ ನೀರಿನಲ್ಲಿ ಹಾಕಲಿಲ್ಲಾದರೆ ಇದನ್ನು ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಇದು ಗ್ರೈಂಡರಲ್ಲೇ ಹಾಕಬೇಕು. ನಾನು ಮಿಕ್ಸಿಯಲ್ಲೇ ನಿಮಗೆ ರುಬ್ಬಿ ತೋರಿಸ್ತೇನೆ ನೋಡಿ. ರೊಟ್ಟಿ ಮಾಡುವಾಗ ನಾವು ಮಂಗಳೂರು ಸೈಡ್ ಈ ಅಕ್ಕಿ ರೊಟ್ಟಿ ಎಲ್ಲ ಸ್ಪೆಷಲ್ ನಮಗೆ. ಇದಕ್ಕೆ ನಾವು ಮೀನಿನ ಪದಾರ್ಥ ಎಲ್ಲ ತುಂಬ ರುಚಿ ಆಗ್ತದೆ ತಿನ್ನಲಿಕ್ಕೆ. ನೋಡಿ, ನಾನು ಇಷ್ಟು ತೆಳುವಾಗಿ ತಗೊಂಡಿದ್ದೇನೆ ನಾನು ಹಿಟ್ಟನ್ನು. ಹಿಟ್ಟನ್ನು ಅಂದರೆ ರುಬ್ಬಿದಂಥ ಅಕ್ಕಿ ನಾನು ನೆನೆಸಿ ಹಾಕಿದ್ದೇನಲ್ಲ ಅದು. ಸ್ವಲ್ಪ ಅದನ್ನು ಮೆತ್ತಗಾಗಲಿಕ್ಕೆ ನಾನು ಕೈಯಲ್ಲೇ ತಿರುಗಿಸ್ತೇನೆ. ನೋಡಿ, ಅದೀಗ ಸಾಫ್ಟ್. ಅದಕ್ಕೆ ನಾವು ಸ್ವಲ್ಪ ಅಕ್ಕಿ ತುರಿ ಹಾಕಲಿಕ್ಕುಂಟು, ತುರಿದುಕೊಂಡು ಬರೋಣ. ನಾನು ಒಂದು ಪ್ಲೇಟ್ನಷ್ಟು ಅಕ್ಕಿ ತುರಿಯನ್ನು ತಗೊಂಡಿದ್ದೇನೆ.
ರುಬ್ಬಿದಂತಹ ಅಕ್ಕಿ ಹಿಟ್ಟಿಗೆ ನಾನು ಹಾಕುವ ತೆಂಗಿನ ತುರಿಯನ್ನು ಹೀಗೆ ಮಾಡಿ ಒಂದು ಸ್ವಲ್ಪ ಹೊತ್ತು ಇಡುವ, ನಾವು 2 ಗಂಟೆಯಷ್ಟು ಇಡುವ ಇದನ್ನು. ನಾನಿದಕ್ಕೆ ಅಂಗಡಿಯಿಂದ ತಂದು ಅಕ್ಕಿ ಹಿಟ್ಟನ್ನೆಲ್ಲ ಯೂಸ್ ಮಾಡಲಿಲ್ಲ, ನಾನೇ ಮನೆಯಲ್ಲಿ ಅಕ್ಕಿಯೆಲ್ಲ ನೆನೆಸಿ ಹಾಕಿ ಅದನ್ನು ರುಬ್ತಾ ಇದ್ದೇನೆ. ಇದನ್ನು ಅಕ್ಕಿ ಜೊತೆ ತೆಂಗಿನ ತುರಿಯನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಡುವ. ನಾವೀಗ ಬಂಗುಡೆ ಮೀನಿದ್ದು ಸಾರು ಮಾಡಿಕೊಂಡು ಬರುವ. ನೋಡಿ, ನಾನು ದೊಡ್ಡದಾದ ಒಂದು 6 ಬಂಗುಡೆ ಮೀನನ್ನು ತಗೊಂಡಿದ್ದೇನೆ. ನೋಡಿ, ಬಂಗುಡೆ ಮೀನು ತುಂಬ ಫ್ರೆಶ್ ಇದೆ, ಹಸಿ ಹಸಿ ಇದೆ. ಇದನ್ನು ಫಸ್ಟ್ ನಾವು ರೆಕ್ಕೆ ಕಟ್ ಮಾಡೋದು ಸೈಡಿದ್ದು. ನೋಡಿ, ಬಂಗುಡೆ ಕ್ಲೀನ್ ಮಾಡೋದು, ಬಂಗುಡೆ ಮೀನು ಕ್ಲೀನ್ ಮಾಡೋದು ಹೀಗೆ. ಬಂಗುಡೆ ಮೀನು ಕ್ಲೀನ್ ಮಾಡಿ ಆದಮೇಲೆ ನಾವಿದಕ್ಕೆ ಮಸಾಲೆಯನ್ನು ರುಬ್ಬಿಕೊಂಡು ಬರುವ. ನೋಡಿ, 3 ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಸ್ಪೂನಷ್ಟು ಮೆಂತೆ, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಕಾಳು ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್, ಮತ್ತು 10ರಿಂದ 12 ಬ್ಯಾಡಗಿ ಮೆಣಸು ಅಂದರೆ ಕೆಂಪು ಮೆಣಸು. ಇದನ್ನು ಎಣ್ಣೆ ಹಾಕದೆ ಫ್ರೈ ಮಾಡುವ. ಈ ಥರ ಮಾಡಿದ್ರೆ ಒಂದು ಟೇಸ್ಟ್ ಬೇರೆಯೇ ಆಗ್ತದೆ ಪದಾರ್ಥದ್ದು. ಮತ್ತು ನಾನು ಇದನ್ನು ಫಸ್ಟ್ ಹುಡಿ ಮಾಡಿ ಇಡ್ತೇನೆ. ಇದು ನನಗೆ ಅಮ್ಮ ಹೇಗೆ ಮಾಡೋದಂತ ಹೇಳಿಕೊಟ್ಟದ್ದು. ಅಮ್ಮನ ಕೈ ರುಚಿ ಯಾವತ್ತೂ ಮರೀಲಿಕ್ಕಿಲ್ಲಲ್ಲ, ನಾವು ಜೀವನ ಪೂರ್ತಿ ನೆನಪಿಡುವಷ್ಟು ಅವರು ಒಳ್ಳೆ ಮಾಡಿ ನಮಗೆ ಹೇಳಿಕೊಡ್ತಾರೆ. ನೋಡಿ, ಇದಕ್ಕೆ ನಾವು ಅರ್ಧ ಕಪ್ನಷ್ಟು ತೆಂಗಿನ ತುರಿ, ಸ್ವಲ್ಪ ಹುಣಸೆ ಹಣ್ಣು, 1 ಸ್ಪೂನಷ್ಟು ಅರಶಿನ. ಇದಕ್ಕೆ ನಾನೀಗ ಗ್ರೈಂಡ್ ಮಾಡುವಾಗ ಒಂದು 3 ಎಸಳು ಬೆಳ್ಳುಳ್ಳಿ. ಫಸ್ಟ್ ನಾನು ಮೆಣಸು ಕೊತ್ತಂಬರಿ ಅದೆಲ್ಲ ಹುಡಿ ಮಾಡಿ ನಂತರ ಅದಕ್ಕೆ ತೆಂಗಿನ ತುರಿ ಹಾಕಿ ರುಬ್ತೇನೆ. ಅದು ಒಳ್ಳೆಯದಾಗ್ತದೆ ಹಾಗೆ ಮಾಡಿದರೆ. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕ್ತೇನೆ, ಮತ್ತು ಸ್ವಲ್ಪ ಶುಂಠಿ ಹಾಕ್ತೇನೆ, ಒಂದು 2 ಇಂಚಷ್ಟು ಶುಂಠಿ ಹಾಕ್ತೇನೆ. ಮಸಾಲೆ ರುಬ್ಬಿದ್ದಾದಮೇಲೆ ಒಂದು ಬಾಣಲೆಯಲ್ಲಿ 2 ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ಒಂದು ಈರುಳ್ಳಿ, ಒಂದು 3 ಹಸಿಮೆಣಸು, ಸ್ವಲ್ಪ ಶುಂಠಿ ಹಾಕಿ ಕೆಂಪಗಾಗುವವರೆಗೆ 2 ಮಾಡಲಿ. ಯಾಕಂದರೆ ಅದು ಹಸಿಮೆಣಸಿದ್ದು ಖಾರ ಎಲ್ಲ ಎಣ್ಣೆಯಲ್ಲೇ ಬಿಡುವಷ್ಟು ನಾವು ಫ್ರೈ ಮಾಡುವ.
ಮನೆಯಲ್ಲಿ ಪ್ರಾಯದವರೆಲ್ಲ ಇದ್ದರೆ ಅವರಿಗೆ ಜಾಸ್ತಿ ಖಾರ ತಿನ್ನಲಿಕ್ಕಾಗೋದಿಲ್ಲ ಅಲ್ಲ, ಅದಕ್ಕೆ ನಾವು ಅವರಿಗೆ ಅನುಗುಣವಾಗಿ ಸ್ವಲ್ಪ ಸಾರೆಲ್ಲ ಮಾಡಬೇಕು. ಅದಕ್ಕೆ ನಾನು ಸ್ವಲ್ಪ ಖಾರ ಕಮ್ಮಿ ಮಾಡಿ ನೋಡಿ. ಈಗ ರುಬ್ಬಿದಂತಹ ಮಸಾಲೆಯನ್ನು ಹಾಕುವ. ಇದಕ್ಕೆ ರುಬ್ಬಿದಂಥ ಮಸಾಲೆ ಒಂದು ಎಣ್ಣೆಯಲ್ಲೇ ಒಂದು 3 ನಿಮಿಷದಷ್ಟು ಬಿಡ್ತೇನೆ. ಆಗನೇ ನೀರು ಹಾಕುವುದಿಲ್ಲ, ತೆಳು ಮಾಡೋದಿಲ್ಲ. ಯಾಕೆಂದರೆ ಟೇಸ್ಟ್ ಒಳ್ಳೆಯದಾಗ್ತದೆ ಹೀಗೆ ಮಾಡಿದರೆ. ನೋಡಿ, ಫಸ್ಟ್ ಗಟ್ಟಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಂತರ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಬೋದು. ಜಾಸ್ತಿ ತೆಳು ಸಹ ಬೇಡ, ತುಂಬ ದಪ್ಪ ಸಹ ಬೇಡ, ಮೀಡಿಯಮ್ ಆಗಿ ಮಾಡುವ. ನಾವು ರೊಟ್ಟಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ಹೀಗೆ ಮಾಡಿದರೆ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ಮಾಡ್ಬೋದು ನೋಡಿ. ಈಗ ಮೀನು ಕುದಿ ಬರ್ತಾ ಉಂಟು, ಮೀನಿದ್ದು ಮಸಾಲೆ. ಈಗ ಮೀನು ಹಾಕುವ. ನಾನು ಒಂದು ಬಂಗುಡೆಯನ್ನು 3 ಪೀಸಾಗಿ ಕಟ್ ಮಾಡಿದ್ದೇನೆ. ತುಂಬ ದೊಡ್ಡ ಪೀಸ್ ಮಾಡಿದರೆ ಸಹ ಒಳ್ಳೆಯದಾಗೋದಿಲ್ಲ ಅಂತ. ತುಂಬ ದೊಡ್ಡ ದೊಡ್ಡ ಬಂಗುಡೆ ಇದು, ಇದರ ಟೇಸ್ಟ್ ಸಹ ಅಷ್ಟೇ ಒಳ್ಳೆಯದಿರ್ತದೆ. ಒಳ್ಳೆ ಕುದಿ ಬರುವಾಗ ಮೀನು ಹಾಕಬೇಕು. ಮೀನು ಅದರಲ್ಲೇ ಮತ್ತೆ ಬೇಯ್ತದೆ. ಮೀನು ಹಾಕಿ ಆದಮೇಲೆ ಆಗಲೇ ನಾವು ಸೌಟಾಕಿ ಇದು ಮಾಡೋದು ಬೇಡ, ಸ್ವಲ್ಪ ಒಂದು 5 ನಿಮಿಷ ಇರಲಿ, ನಂತರ ಮೆಲ್ಲ ಇದು ಮಾಡುವ. ಇದು ದೊಡ್ಡ ಬಂಗುಡೆ ಆದ್ದರಿಂದ ಬೇಗ ಇದು ಸಹ ಆಗೋದಿಲ್ಲ, ಸ್ವಲ್ಪ ಸೌಟಾಕಿ ಇದು ಮಾಡಬೇಕು. ತಳ ಹಿಡಿದರೆ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ ಗ್ಯಾಸ್. ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು, ಪರಿಮಳ ಸಹ ತುಂಬ ಒಳ್ಳೆ ರೀತಿಯಲ್ಲಿ ಪರಿಮಳ ಬರ್ತಾ ಉಂಟು. ಸ್ವಲ್ಪ ಕುದಿ ಜಾಸ್ತಿಯೇ ಬರಲಿ, ನಾವು ನೆಕ್ಸ್ಟ್ ಡೇ ಇಟ್ಟು ಸಹ ತಿನ್ಬೋದು ಇದನ್ನು. ನೋಡಿ, ಈಗ ಬಂಗುಡೆ ಮೀನಿನ ಸಾರು ರೆಡಿ ಇದೆ. ಬಂಗುಡೆ ಮೀನಿನ ಸಾರು ರೆಡಿ ಇದೆ. ನಾವು ಇದರ ಜೊತೆ ತಿನ್ನಲಿಕ್ಕೀಗ ಅಕ್ಕಿ ರೊಟ್ಟಿ ಮಾಡಿಕೊಂಡು ಬರುವ. ನಾನು ಆಗನೇ ಬೆರೆಸಿ ಎಲ್ಲ ಇಟ್ಟಿದ್ದೇನಲ್ಲ, ಈಗ ಬಿಸಿ ಬಿಸಿ ಬಂಗುಡೆ ಮೀನಿನ ಸಾರಿಗೆ ಅಕ್ಕಿ ರೊಟ್ಟಿ ಮಾಡಿಕೊಂಡು ಬರುವ. ಈಗ ನಾನು ಒಂದು ತವ ಇಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ, ಅದಕ್ಕೆ ಎಳ್ಳೆಣ್ಣೆ ಸವರ್ತೇನೆ. ಎಳ್ಳೆಣ್ಣೆ ಯಾಕೆಂದರೆ ದೇಹಕ್ಕೆ ಕೂಡ ತಂಪು. ನಾವು ಈ ಥರ ಅಕ್ಕಿ ರೊಟ್ಟಿ ಎಲ್ಲ ಮಾಡಿ ತಿನ್ನುವಾಗ ನಮಗೆ ತುಂಬ ಹೀಟ್ ತಕ ಆಗ್ಬೋದು, ಉಷ್ಣಾಂಶ ಆಗ್ಬೋದು. ಆದ ಕಾರಣ ನೋಡಿ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೇನೆ, ಮತ್ತು ಹಿಟ್ಟು ಹಾಕ್ತೇನೆ. ನೋಡಿ, ಅಕ್ಕಿ ರೊಟ್ಟಿಗೆ ನಾನು ಮಾಡಿದಂತಹ ಇದನ್ನು ಹಾಕಿ ನೋಡಿ. ನೀರಲ್ಲಿ ಕೈ ಮುಳುಗಿಸಿ ಹೀಗೆ ತಟ್ಟಬೇಕು ನೋಡಿ, ತುಂಬ ರುಚಿಯಾಗ್ತದೆ. ಎಳ್ಳೆಣ್ಣೆ ಸವರಿ ಸ್ವಲ್ಪ ಹಿಟ್ಟನ್ನು ತಗೊಂಡು ನೀರಲ್ಲಿ ಕೈ ಮುಳುಗಿಸಿ ಅದನ್ನು ಹೀಗೆ ತಟ್ಟಬೇಕು ನೋಡಿ. ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಇಡಬೇಕು. ತುಂಬ ಫಾಸ್ಟ್ ಇಟ್ಟರೆ ಅದು ಸೀದೋಗ್ತದೆ, ಅಂದರೆ ಕರಂಚಿ ಹೋಗ್ತದೆ. ಈಗ ಮುಚ್ಚಿ ಇಡುವ ನೋಡಿ, ಬೆಂದಿದೆ ಅಂತ ನೋಡ್ತೇನೆ. ಇಲ್ಲ, ಸ್ವಲ್ಪ ಹೊತ್ತು ಇರಲಿ ಹಾಗೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಈಗ ನೋಡುವ ನೋಡಿ, ಈಗ ತಿರುಗಿಸಿ ಹಾಕ್ತೇನೆ. ನೀವೇ ನೋಡಿ ಎಷ್ಟು ಸಾಫ್ಟ್ ರೊಟ್ಟಿ ರೆಡಿಯಾಗಿದೆ ಅಂತ ನೋಡಿ. ಈಗ ಇನ್ನೊಂದು ಮಾಡ್ತೇನೆ. ಎಳ್ಳೆಣ್ಣೆ ಸವರಿ ನೋಡಿ, ಹಿಟ್ಟನ್ನು ಹಾಕೋದು ಮಾಡಿದಂತಹ, ಮತ್ತು ನೀರಲ್ಲಿ ಕೈ ಮುಳುಗಿಸಿ ಮುಳುಗಿಸಿ ಹೀಗೇನೆ ತಟ್ಟುದು ನೋಡಿ. ತುಂಬ ಸುಲಭ, ಎಂಥ ಕಷ್ಟ ಇಲ್ಲ. ಅಂಗಡಿಯಿಂದ ಅಕ್ಕಿ ಹಿಟ್ಟನ್ನೆಲ್ಲ ತಂದು ಇದು ಮಾಡೋದಕ್ಕಿಂತ ಮನೆಯಲ್ಲೇ ನೋಡಿ ಸುಲಭವಾಗಿ ರೊಟ್ಟಿ ಮಾಡ್ಬೋದು, ಎಂಥ ಕಷ್ಟ ಇಲ್ಲ. ನೋಡಿ ರೊಟ್ಟಿ ರೆಡಿ ಇದೆ, ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ, ನಾನು ತೋರಿಸ್ತೇನೆ ನೋಡಿ. ಈಗ ತಿರುಗಿಸಿ ಹಾಕ್ತೇನೆ. ಲೋ ಫ್ಲೇಮಲ್ಲೇ ಇಟ್ಟಿದ್ದೇನೆ, ಜಾಸ್ತಿ ಉರಿಯಲ್ಲಿ ಇಟ್ಟರೆ ಸೀದೋಗ್ತದೆ ಅದು. ಈಗ ಮಂಗಳೂರು ಸ್ಪೆಷಲ್ ಅಕ್ಕಿ ರೊಟ್ಟಿ ಬಂಗುಡೆ ಮೀನಿನ ಸಾರು ಸವಿಯಲು ರೆಡಿ ಇದೆ ನೋಡಿ. ಇದರ ಟೇಸ್ಟ್ ಅಂತೂ ತುಂಬ ಒಳ್ಳೆಯದಾಗ್ತದೆ. ನಾನು ಮಾಡಿದಂತಹ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.